ಇನ್ನೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಓರಿ ಹಬ್ಬದ ಸ್ನೇಹ ಲವ್ ಜಿಯಾದ್ನಲ್ಲಿ ಅಂತ್ಯ ಓರಿ ಹಬ್ಬದ ಸ್ನೇಹ ಲವ್ ಜಿಯಾದ್ ಅಂತ್ಯ ಒಂದು ಓರಿ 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 ಸ್ವಾತಿ ಅನ್ನೋ ಒಬ್ಬ ಹುಡುಗಿ ನರ್ಸಿಂಗ್ ಓದಿದ್ದಾಳೆ ಮತ್ತೆ ನರ್ಸ್ ಆಗಿ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವಳು ಅವಳು ಅವ್ರ ತಂದೆ ಜಮೀನಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಅವ್ರ ತಂದೆ ಕರೆಂಟ್ ಶಾಕ್ ಹೊಡೆದ್ಬಿಟ್ಟು ತೀರೋಗಿದ್ದಾರೆ ಅವ್ರ ಮನೆಯಲ್ಲಿ ಗಂಡು ಮಕ್ಕಳು ಯಾರು ಇಲ್ಲ ಮೂರು ಜನ ಹೆಣ್ಮಕ್ಳು ಆ ಮೂರು ಜನದ ಹೆಣ್ಮಕ್ಳಲ್ಲಿ ಇವಳು ಒಬ್ಬಳು ಹೆಣ್ಮಕ್ಳು ಇವಳಿಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಎಲ್ಲೆಲ್ಲಿ ಈ ಓರಿ ಓಡಿಸ್ತಾರಲ್ಲ ಓರಿ ಓಡಿಸುವಂತ ಒಂದು ಜಾತ್ರೆಗಳು ನಡೀಬೇಕಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಲ್ಲೆಲ್ಲ ಹೋಗುವಂತ ಅಭ್ಯಾಸ ಸ್ನೇಹಿತರ ಜೊತೆ ಅಲ್ಲೆಲ್ಲ ಹೋಗುವಂಥದ್ದು ಅಲ್ಲಿ ಹೋದಾಗ ಇವರಿಗೆ ಮಾರ್ಚ್ ಆರು ರಾಣೆಬಂದೂರು ಇದರಲ್ಲಿ ಈ ಹುಡುಗಿ ಕಾಣೆ ಹಾಕ್ತಾಳೆ ಕಾಣೆ ಆದಾಗ ಏಳನೇ ತಾರೀಕು ಮಿಸ್ಸಿಂಗ್ ಕಂಪ್ಲೇಂಟ್ ಅವ್ರ ತಾಯಿಯವರು ಕೊಡ್ತಾರೆ ಇಲ್ಲಿ ಆ ಇವರು ಓರಿ ಓದಂಥ ಸಂದರ್ಭದಲ್ಲಿ ಓರಿ ನೋಡಕ್ಕೆ ಇದೆಲ್ಲ ಓದಂಥ ಫೋಟೋ ತೆಗೆಸ್ಕೊಳೋದು ಅವೆಲ್ಲ ಇದೆ ನಾವು ಗ್ರೂಪಲ್ಲೆಲ್ಲ ನೋಡೋ ವಾಟ್ಸಪ್ ಅಲ್ಲಿ ಎಲ್ಲ ಆ ಒಂದು ಆ ಸ್ಪರ್ಧೆ ಆದ್ಮೇಲೆ ಆ ಓರಿಗಳ ಜೊತೆ ಫೋಟೋ ತೆಗೆಸ್ಕೊಳೋದು ಎಲ್ಲ ಮಾಡ್ತಾ ಇದ್ಲು ಅವಳು ಆ ಸಂದರ್ಭದಲ್ಲಿ ನಯಾಜ್ ಅಂತ ಒಬ್ಬರನ್ನ ಪರಿಚಯ ಆಗ್ತೈತೆ ಅವಳಿಗೆ ನಯಾಜ್ ಅಂತ ಪರಿಚಯ ಆದ್ಮೇಲೆ ಅವರಿಬ್ಬರಿಗೂ ಲವ್ ಲವ್ ಆಗ್ತೈತೆ ಅದರಲ್ಲಿ ಅವರ ಆ ಹಳ್ಳಿಯ ಸ್ನೇಹಿತರು ಕೂಡ ಇರ್ತಾರೆ ಆ ಇಬ್ಬರು ಹುಡುಗರು ಅವರ ಹೆಸರು ವಿನಯ್ ಮತ್ತು ದುರ್ಗಾಚಾರಿ ಇವರೆಲ್ಲರೂ ಸೇರಿ ಇವರ ಜೊತೆ ಒಂದು ಲವ್ ಒಂದು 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 ವರ್ಷ ಎರಡು ವರ್ಷ ಆ ಆಗಿದೆ ಏನಪ್ಪ ಎರಡು ವರ್ಷ ಆಗಿದೆ ಇದಾದ ಮೇಲೆ ಆ ಹುಡುಗಿಯನ್ನ ಈ ಮೂರು ಜನ ಸೇರಿ ಆ ಹುಡುಗಿಯನ್ನ ಪುಸಲಾಯಿಸಿ ಒಂದು ಸ್ಥಳಕ್ಕೆ ಬರಕ್ಕೆ ಹೇಳ್ತಾರೆ ಈ ಲವ್ ಇದೆಲ್ಲ ಮೇಲೆ ಲವ್ ಜಿಯಾದ್ ಆಗಿ ಎರಡು ವರ್ಷ ಮೂರು ವರ್ಷ ಆದ್ಮೇಲೆ ಇನ್ನೇನು ಅವರಿಬ್ಬರು ಮದುವೆ ಆಗಬೇಕು ಅನ್ನೋ ಸಂದರ್ಭ ಬಂದಾಗ ಇವರು ಈ ಹುಡುಗಿನ ಒಂದು ಆ ಸ್ಥಳಕ್ ಹೇಳ್ತಾರೆ ಕೇಳ್ತಾರೆ ಅಲ್ಲಿಂದ ಬಲೋರಾ ಕಾರಲ್ಲಿ ಕರ್ಕೊಂಡೋಗಿ ಅವಳನ್ನ ಅಲ್ಲಿ ಮಾತಾಡ್ಸಿಲ್ಲ ನಿನ್ ಜೊತೆ ನಾವು ಮಾತಾಡಬೇಕು ಮದುವೆ ಫಿಕ್ಸ್ ಮಾಡಬೇಕು ಯಾಕೆ ಮಾಡೋದು ಮದುವೆ ಚರ್ಚೆ ಮಾಡಬೇಕು ಮದುವೆಗೆ ಏನೇನು ಎಲ್ಲೆಲ್ಲಿ ಮಾಡಬೇಕು ಯಾವ ಯಾವ ರೀತಿ ಮಾಡಬೇಕು ಇದೆಲ್ಲ ಚರ್ಚೆ ಮಾಡೋಣ ಅಂತ ಹೇಳಿ ಬಾ ಅಂತ ನಂಬಿಸಿ ಕರ್ಕೊಂಡೋಗಿ ಒಂದು ಪಾಳು ಬಿದ್ದಂಥ ಶಾಲೆ ಪಾಲು ಬಿದ್ದಂಥ ಶಾಲೆಗೆ ಕರ್ಕೊಂಡೋಗಿ ಅಲ್ಲಿ ಒಂದು ಕೇಸರಿ ಒಂದು ಟವಲ್ ತಗೊಂಡು ಕತ್ತಲ್ಲಿ ಹಾಕಿ ಜೀರ್ ಅಲ್ಲಿ ಸಾಯಿಸಿಬಿಟ್ಟಿದ್ದಾರೆ ಶಾಲೆಯಲ್ಲಿ ಪಾಳು ಬಿದ್ದಿದ ಶಾಲೆ ಸತ್ತ ಮೇಲೆ ಅದನ್ನ ತಗೊಂಡೋಗಿ ಏನ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ರಾತ್ರಿ ಎಲ್ಲ ಅಲ್ಲೇ ಇಟ್ಕೊಂಡಿದ್ದಾರೆ ಆಮೇಲೆ ಅದನ್ನ ತಗೊಂಡೋಗಿ ಅಲ್ಲಿ ಆ ತುಂಗ ನದಿಗೆ ಅದನ್ನ ರಾಣಿ ಇದನ್ನ ಅದಾದ್ಮೇಲೆ ಅವ್ರನ್ನ ನದಿಗೆ ತಗೊಂಡೋಗಿ ಹಾಕಿದ್ದಾರೆ ಅದನ್ನು ನದಿಗೆ ತಗೊಂಡೋಗಿ ಬಿಸಾಕಿದ್ದಾರೆ ಮೂರ್ ದಿನ ಆದ್ಮೇಲೆ ಆ ಹೆಣ್ದ ತೇಲ್ತೈತೆ ಆಗ ಅದನ್ನ ತಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಡಿದಾಗ ಇದು ಕೊಲೆ ಕತ್ತಿಗೆ ಬಿಗಿದಲ್ಲ ಅದು ಹಾಗೆ ಇರ್ತೈತೆ ಕತ್ತಿಗೆ ಬಿಗಿದಿರೋಂತ ಒಂದು ಟವಲ್ ಏನಿದೆ ಕೇಸರಿದು ಹಾಗೆ ಇರ್ತೈತೆ ಇದು ಕೊಲೆ ಅಂತ ಪೊಲೀಸರು ಅದನ್ನ ಎಫ್ಐಆರ್ ಮಾಡದ್ಮೇಲೆ ಪೊಲೀಸರು ಅದು ಯಾಕೆ ಗೊತ್ತಿಲ್ಲ ಪೊಲೀಸರು ಅವರ ತಂದೆ ತಾಯಿಗೆ ತಿಳಿಸ್ದೆ ಅವ್ರ ತಂದೆ ತಾಯಿಗೆ ತಿಳಿಸ್ದೆ ಹಾ ಅಲ್ಲ ಅಲ್ಲ ತಾಯಿ ತಾಯಿಗೆ ತಿಳಿಸ್ದೆ ಅದನ್ನ ಮುಚ್ಚಾಕ್ ಬಿಡ್ತಾರೆ ಅದನ್ನ ಬರ್ನ್ ಮಾಡಿಬಿಡ್ತಾರೆ ಅವ್ರ ತಾಯಿಗಳು ತಿಳಿಸಲ್ಲ ಬರ್ನ್ ಮಾಡ್ಬಿಡ್ತಾರೆ ಈಗ ಈ ರೀತಿ ಆದ್ರೂ ಕೂಡ ಪೊಲೀಸರು ವೈಫಲ್ಯ ಇದರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ